ಅದರಲ್ಲಿ ನಾವು ಉಳಿಸ್ಕೊಳ್ಳೋದು ಹೆಂಗೆ ಅಂದ್ರೆ, ನಮ್ಮ ಹಿರಿಯರು ವಿದ್ಯಾವಂತರಲ್ದಿದ್ರು ಬುದ್ಧಿವಂತರಾಗಿದ್ರು. ಪ್ರತಿ ಬೆಳೆನಲ್ಲಿ ಬೀಜಗಳ ಆಯ್ಕೆ ಮಾಡ್ಕೊಂಡು ಪ್ರತಿ ಬೆಳೆನಲ್ಲಿ ನಾವು ಅಲ್ಲ ಆಹಾರ ಧಾನ್ಯಗಳನ್ನ ಬೆಳೆದ್ರೆ ಕಾಯಿ ಅಥವಾ ಕಾಳುಗಳ ಆಧಾರದ ಮೇಲೆ, ಅದ್ರ ಬೆಳವಣಿಗೆ ಆಧಾರದ ಮೇಲೆ ಬೀಜಗಳನ್ನ ರಕ್ಷಣೆ ಮಾಡ್ಕೊಂತ ಇದ್ರು. ಆ ಬೀಜ ಸಂರಕ್ಷಣೆ ಅನ್ನೋದೇ ಒಂದು ಬೀಜ ಸಂಸ್ಕೃತಿ ಇತ್ತು. ಎರಡನೇದು ಬಾಳೆ ಆಯಸ್ಸು ಮೂವತ್ತು ವರ್ಷ ಅಂತ. ಇವತ್ತಿನ ವೈಜ್ಞಾನಿಕ ಕೃಷಿನಲ್ಲಿ ಒಂದ್ ಕಂದು ಒಂದ್ ಗೊನೆ ಎರಡು ಗೊನೆ, ಹೆಚ್ಚು ಅಂದ್ರೆ ಮೂರು, ಹಾ ಮೂರು ಗೊನೆ ಬಂದ್ರೆ ಬಹಳ ಸಾರಿ ಅದ್ಭುತ ಅಂತ.
ಅದೇ ಎಲ್ಲ ಎರಡೇ ಗೊನೆ ಹೇಳ್ತಾ ಇರೋದು. ಹಾ.
ಈಗ ಇದು ಇಪ್ಪತ್ತೆರಡು ವರ್ಷದ ಬಾಳೆ ಇದು. ಈ ಕುಡಿಯೋ ನೀರಿಗೆ ಮನೆ ಮೇಲೆ ಬೀಳೋ ಅಂತ ನೀರನ್ನ, ಮಳೆ ನೀರನ್ನ ಸಂಗ್ರಹ ಮಾಡಿ ಬಳಸೋ ಅಂಥದ್ದು ಇವತ್ತು ಶುದ್ಧ ನೀರಿನ ಅನಿವಾರ್ಯತೆ. ನಾವು ಎಂಥ ನೀರಾವು ಕುಡಿತೀವಿ ಅಂತ ಅಂದ್ರೆ ಏನು ತೊಂದರೆ ಇಲ್ಲ, ಒಳ್ಳೆ ನೀರು ಕುಡಿಬೇಕು, ಆರೋಗ್ಯವಾಗಿರ್ಬೇಕು ಅಂತ ಅಂದ್ರೆ ಮಳೆ ನೀರನ್ನ ಶುದ್ಧೀಕರಿಸಿ ಬಳಕೆ ಮಾಡೋ ಅಂಥದ್ದು. ಶುದ್ಧೀಕರಿಸೋದು ಅಂತ ಅಂದ್ರೆ ಅದಕ್ಕೆ ದೊಡ್ಡ ವಿಜ್ಞಾನದ ಅವಶ್ಯಕತೆ ಏನಿಲ್ಲ.
ಹಾ.
ಒಂದ್ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ನಾವು ಎತ್ಕೊಂಡ್ ಬಳಸ್ಕೋಬೋದು.
ಓ ಸೂಪರ್ ಸರ್, ಹಂಗೆ ಮಾಡಿದ್ರೆ ಬರುತ್ತೆ.
ಹಾ,
ಏಯ್ ಸೂಪರ್. ಇದು ಕೈ ಪಂಪ್ ಅಂತ.
ಇದು ಕೈ ಪಂಪು. ಇದಕ್ಕೆ ಯಾವ ಇಂಧನ ಬೇಕಿಲ್ಲ, ಹೆಚ್ಚು ಬೇಕಿಲ್ಲ ನಮಗೇನು. ನಮ್ಮಲ್ಲಿ ಮಾವಿಗೆ ಇತ್ತೀಚೆಗೆ ತುಂಬಾ ರಾಸಾಯನಿಕಗಳನ್ನ ಬಳಕೆ ಮಾಡ್ತಾರೆ.
ಹೌದು.
ನನ್ನವು ಒಂದು ಹತ್ತು ಹನ್ನೆರಡು ಗಿಡ ಇದೆ ಈಗ ಹಳೆ ಗಿಡ. ನಾನು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಯಾವುದೇ ರಾಸಾಯನಿಕಗಳನ್ನು ಸ್ಪ್ರೇ ಮಾಡಲ್ಲ. ಯಾವತ್ತೂ ಪೂರ್ತಿ ಬೆಳೆ ಹೋಗಿಲ್ಲ. ಕೆಲವು ಸಾರಿ ಜಾಸ್ತಿ ಆಗುತ್ತೆ, ಕೆಲವು ಸಾರಿ ಜಾಸ್ತಿ ಆಗುತ್ತೆ. ಇಲ್ಲಿ ಪಕ್ಕದ ತೋಟ ರಾಸಾಯನಿಕ ಒಡೆದು ಒಡೆದು ಈಗ ಅದು ಪೂರ್ತಿ ಬಯಲಾಗೈತಿ. ಆ ಮರಗಳೆಲ್ಲ ಹೊರಟೆ ಹೋದ್ವು.
ಓ, ಇಲ್ಲೂ ಒಂದಷ್ಟು ಮಾವಿನ ಗಿಡಗಳಿದ್ದವು.
ಹಾಂ, ಅದು ಮಾವಿನ ತೋಟನೇ ಅದು.
ಓ ಓಕೆ.
ಈಗ ಅಲ್ಲೆಲ್ಲ ಒಂದೆರಡು ಮರ ಕಾಣ್ತಾವ ನೋಡಿ, ಅದು ಪೂರ್ತಿ ಮಾವಿನ ತೋಟ, ದೊಡ್ಡ ದೊಡ್ಡ ಮರಗಳಿದ್ವು.
ಹಾ. ಹಾ.
ನಿರಂತರವಾಗಿ ಏನು ರಾಸಾಯನಿಕಗಳನ್ನ ಬಳಕೆ ಮಾಡಿರಲ್ಲ.
ಹೌದು.
ಬಳಕೆ ಮಾಡಿದ ನಂತರ ಪ್ರತಿ ವರ್ಷ ಬೆಳೆ ನಿಲ್ತು.
ಹಾ.
ಬೆಳೆ ನಿಂತ್ರೆ ಅದು ಬರಡಾಗುತ್ತೆ. ಪ್ರತಿ ವರ್ಷ ಬೆಳೆ ನಿಲ್ಬಾರ್ದು.
ಹೌದು.
ನಮಗೆ ದ ಹೆಚ್ಚಿನ ಆದಾಯದ ನಿರೀಕ್ಷೆಗೆ ಪ್ರತಿ ವರ್ಷ ಬೆಳೆ ಬಿಡಿಸೋದಕ್ಕೆ ಹೆಚ್ಚು ರಾಸಾಯನಿಕಗಳನ್ನ ಬಳಕೆ ಮಾಡ್ತೀವಿ.
ಹಾ.
ರಾಸಾಯನಿಕಗಳು ಬಳಕೆ ಮಾಡಿದಾಗ ಪ್ರತಿ ವರ್ಷ ಬೆಳೆ ಆದ್ರೆ ಅದಕ್ಕೆ ಪೋಷಕಾಂಶಗಳು ಹೆಂಗ್ ಸಿಗುತ್ತೆ? ಅದು ಚಿಗುರೋದು ಯಾವಾಗ, ಬೆಳೆ ಬಿಡೋದು ಯಾವಾಗ? ಹಂಗಾಗಿ ನೋಡಿ, ಅದು ಅಲ್ಲಿ ಎರಡು ಮರ ಉಳ್ಕೊಂಡವೆ.
ಹೌದು, ಎರಡೇ ಇರೋದು.
ಅದು ಮಾವು ಪೂರ್ತಿ ನಾಶ ಆಗೈತಿ. ಮಾವಿನ ತೋಟ ಇಲ್ಲ, ಖಾಲಿ ಬೈಲಾಗೈತಿ.
ಸೊ ನೀವು ಇದಿಷ್ಟು ಪೂರ್ತಿ ಮಾವಿನ ತೋಟ ಆಗಿತ್ತು.
ಅದು ಪೂರ್ತಿ ಮಾವಿನ ತೋಟ ಆಗಿತ್ತು ನಮ್ಮ ರಿಲೇಷನ್ದೇ.
ಹ್ಮ್ ಹ್ಮ್.
ನೋಡಿ, ಇವತ್ತು ಪೂರ್ತಿ ಮಾವಿನ ತೋಟ, ಒಂದು ಮರ ಇಲ್ಲ ನೋಡಿ ಅಲ್ಲಿ. ಅವೆರಡು ಮರ ಉಳ್ಕೊಂಡವೆ. ಹೆಚ್ಚು ರಾಸಾಯನಿಕಗಳನ್ನ ಬಳಸಿದ ಪರಿಣಾಮ ಎಲ್ಲ ಗಿಡ ಮರಗಳು ಆಯಸ್ಸನ್ನ ಕಡಿಮೆ ಮಾಡ್ಕೊಂಡ್ವು.
ಸರ್, ನಿಮ್ಮ ಪ್ರಕಾರ ಗೌರ್ಮೆಂಟ್ ಇದಕ್ಕೆ ಏನಾದ್ರು ಒಂದು ಫುಲ್ ಸ್ಟಾಪ್ ತರಬೇಕು ಅಂತ ಇಲ್ವಾ ಸರ್?
ಇಲ್ಲ ಗೌರ್ಮೆಂಟ್ ಮಾಡುತ್ತೆ ಅಂತ ನಾನೆಂದೂ ನಿರೀಕ್ಷೆ ಇಟ್ಕೊಂಡಿಲ್ಲ, ಯಾರು ಇಟ್ಕೋಬೇಡಿ.
ಹಾ.
ಯಾಕೆ ಅಂತಂದ್ರೆ ಸರ್ಕಾರದಲ್ಲಿರೋ ಅಂಥವ್ರು ದೇಶದ ಬಗ್ಗೆ ಅಭಿಮಾನ ಇರೋ ಅಂಥವ್ರು ರಾಜಕಾರಣದಲ್ಲಿ ಇಲ್ಲ, ಅವ್ರು ಇರೋಕ್ಕೂ ಆಗಲ್ಲ. ಎರಡು ಕಾರಣ. ಒಂದು, ನಾವು ಓಟ್ ಹಾಕೋರು ಹೆಂಗಿದೀವೋ ರಾಜಕಾರಣಿಗಳು ಹಂಗವ್ರೆ. ನಾವು ಹಣಕ್ಕಾಗಿ ಓಟ್ ಹಾಕ್ತಾ ಇದ್ದೀವಿ, ಎಂಡಕ್ಕಾಗಿ ಓಟ್ ಹಾಕ್ತಾ ಇದ್ದೀವಿ. ಎಲ್ಲಿವರೆಗೂ ಬೆಳೆದಿದೆ ಅಂತ ಅಂದ್ರೆ ನನಗೆ ಕೆಲವು ಸಾರಿ ಆಶ್ಚರ್ಯನೂ ಆಗುತ್ತೆ. ಶಿಕ್ಷಕರು ಎಲೆಕ್ಷನ್ ಆಗುತ್ತೆ, ಶಿಕ್ಷಕರಿಗೆ ಕೂಡ ಲಂಚ ಕೊಟ್ಟು ಓಟ್ ಹಾಕ್ಸ್ಕೊಳಂತ ಸ್ಥಿತಿ ಇವತ್ತು ದೇಶದಲ್ಲಿ ಐತೆ ಅಂದ್ರೆ ಶಿಕ್ಷಕರು ಮಕ್ಕಳಿಗೆ ಏನ್ ಪಾಠ ಮಾಡ್ತಾರೆ, ಮುಂದಿನ ಭವಿಷ್ಯ ಹೇಗೆ ನಿರ್ಧಾರ ಮಾಡ್ತಾರೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾವಾಗ ನಾವು ದುಡ್ಡಿಸ್ಕೊಂಡು ಓಟ್ ಹಾಕ್ತೀವಿ, ದುಡ್ಡಿರೋನ್ ಎಲೆಕ್ಷನ್ ನಿಲ್ತಾನೆ, ದುಡ್ಡಿರಂಗೆ ಗೆಲ್ತಾನೆ, ಅವನು ದುಡ್ಡು ಮಾಡಕ್ ಹೋಗ್ತಾನೆ, ಏನ್ ಖರ್ಚು ಮಾಡವನೆ ಅವ್ನು ಸಂಪಾದನೆ ಮಾಡಕ್ ಹೋಗ್ತಾನೆ. ದೇಶದ ಬಗ್ಗೆ ಅಥವಾ ರೈತನ ಬಗ್ಗೆ ಅಭಿಮಾನ ಐತೆ, ಒಳ್ಳೇದ್ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡ್ಕೊಂಡ್ರೆ ನಮ್ಮಂತ ದಡ್ರಿಲ್ಲ. ಯಾವಾಗ ನಾವು ಪ್ರಾಮಾಣಿಕವಾಗಿ ಓಟ್ ಹಾಕ್ತೀವಿ ಅವತ್ತು ನಿರೀಕ್ಷೆ ಮಾಡ್ಬೋದೇನೋ, ಆ ಕಾಲ ಸದ್ಯಕ್ಕೆ ಬರುತ್ತೆ ಅಂತ ನನಗನ್ಸಿಲ್ಲ. ಈಗ ಆ ಈ ಬರ್ದಾನು ಓದಕ್ Kannada ಓದಕ್ ಬರೀ ಬರ್ದಾನು ಇವತ್ತು ಶಿಕ್ಷಣ ಮಂತ್ರಿ ಆಗ್ತಾನೆ.
ಹೌದು,
ಕೃಷಿ ಅಂದ್ರೆ ಮಣ್ಣು ಅಂದ್ರೆ ಏನು ಅಂತ ಗೊತ್ತಿಲ್ದಾನು ಇವತ್ತು Agriculture ಮಿನಿಸ್ಟರ್ ಆಗ್ತಾನೆ.
Agriculture ಮಿನಿಸ್ಟರ್.
ಏನು ಅನುಭವ ಇಲ್ದಾನು ಇವತ್ತು ಚೀಫ್ ಮಿನಿಸ್ಟರ್ ಆಗ್ತಾನೆ. ಈ ಸ್ಥಿತಿಲಿ ದುಡ್ಡಿರೋನ್ ಏನ್ ಬೇಕಾದ್ರೂ ಆಗ್ತಾನೆ ಅನ್ನೋ ಸ್ಥಿತಿನಲ್ಲಿ ಅವರಿಂದ ದೇಶ ಉದ್ಧಾರ ಆಗ್ತದೆ ಅಂತ ನಿರೀಕ್ಷೆ ಮಾಡ್ಕೊಂಡ್ರೆ ನಮ್ಮಂತ ಮೂರ್ಖರಿಲ್ಲ.
ಸೊ ಅದಕ್ಕೆ ನಾವೇ ನಮ್ಮ ರಾಸಾಯನಿಕಗಳನ್ನ ಸ್ಟಾಪ್ ಮಾಡೋದು ಉತ್ತಮ.
ಅಲ್ಲ, ನಾ ರಾಸಾಯನಿಕ ಸ್ಟಾಪ್ ಮಾಡೋದು ಒಂದೇ ಅಲ್ಲ, ನಮ್ಮ ಜೀವನವನ್ನ ನಮ್ಮ ಬದುಕನ್ನ ನಾವೇ ಕಲ್ತ್ಕೋಬೇಕ ಹೊರತು ಯಾರೋ ಮಾಡ್ತಾರೆ ಯಾರೋ ಅಂತ ನಿರೀಕ್ಷೆ ಮಾಡೋದು ದೊಡ್ಡ ತಪ್ಪದು. ಇವತ್ತಿನ ಸ್ವಾರ್ಥ ಸಮಾಜದಲ್ಲಿ ಅವ್ರವ್ರದನ್ನ ಅವ್ರು ನೋಡ್ಕೊಂತಾರೆ, ನಿಂದ ಅವ್ರ್ಯಾಕೆ ನೋಡಕ್ ಬರ್ತಾರೆ? ಹಣ ಖರ್ಚು ಮಾಡಿ ರಾಜಕೀಯಕ್ಕೆ ಬರ್ತಾರೆ, ರಾಜಕೀಯ ಮಾಡೋದಕ್ಕೆ ಹಣ ಮಾಡ್ತಾರೆ. ಎರಡೇ ದಾರಿ ಅವ್ರದ್ದು. ನಾವು ಹಂಗೆ ಇದ್ದೀವಲ್ಲ, ಸುಮ್ಮನೆ ನೋಟ್ ಹಾಕ್ತಿಲ್ವಲ್ಲ, ನಾವು ದುಡ್ಡಿಸ್ಕೊಂಡು ಓಟ್ ಹಾಕ್ತಿದೀವಲ್ಲ. ಒಬ್ಬ ಎಮ್ ಎಲ್ ಎ ಮಿನಿಸ್ಟ್ರಿಗೆ, ಒಬ್ಬ ಚೀಫ್ ಮಿನಿಸ್ಟ್ರಿಗೆ ಓಟ್ ಹಾಕಕ್ಕೂ ದುಡ್ಡು ತಗಂತಾನೆ ಕೋಟಿಗಟ್ಲೆ ಅಂದ್ರೆ ಲಂಚ ಅಂದ್ರೆ ಲಂಚ, ಅದು ಕೋಟಿ ಸಾವಿರ ರೂಪಾಯಿ ಬೇಡ. ಈ ಸ್ಥಿತಿನಲ್ಲಿ ಅದೇನೋ ಒಳ್ಳೇದಾಗುತ್ತೆ ಅಂತ ನಿರೀಕ್ಷೆ ಮಾಡೋದೇ ತಪ್ಪು ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಅದ್ ನಿಜ. ಬಟ್ ನಾನು ಕೇಳಿದ ಯಾವ ಉದ್ದೇಶದಲ್ಲಿ ಅಂದ್ರೆ ಸರ್, ಈಗ ಒಂದಷ್ಟು ಕಂಪ್ನಿಗಳಿಗೆ ಅಪ್ರೂವಲ್ ಕೊಡ್ತಾರೆ, ಏನು ಈ ಕೆಮಿಕಲ್ಗೆ ಇಷ್ಟು ಅಂತ.
ಹ್ಮ್ ಹ್ಮ್
ಸೊ ಅಟ್ಲೀಸ್ಟ್ ಅಲ್ಲಾದ್ರೂ ಒಂಚೂರು ಅವಾಯ್ಡ್ ಮಾಡ್ಬೋದಲ್ಲ, ಯಾಕಂದ್ರೆ ಈಗ ತುಂಬಾ ಜನ ಹೇಳ್ತಾ ಇದ್ದಾರೆ ಒಂದಷ್ಟು ಕಡೆ.
ನೋಡಪ್ಪ, ನೀನ್ ಈಗ ಒಂದನ್ನ ಅರ್ಥ ಮಾಡ್ಕೊಳ್ಳಿ. ಗಾಂಧೀಜಿ ಹೆಸರು ಹೇಳ್ಕೊಂಡು ನಾವು ಎಪ್ಪತ್ನಾಲ್ಕು ವರ್ಷ ಆಯ್ತಲ್ಲ ಸ್ವತಂತ್ರ ಬಂದು, ಎಪ್ಪತ್ನಾಲ್ಕು ವರ್ಷದಿಂದ ಆಡಳಿತ ಮಾಡ್ತಿದೀವಲ್ವಾ.
ಹೌದು.
ಗಾಂಧಿ ಸ್ವತಂತ್ರ ಪೂರ್ವದಲ್ಲೇ ಪಾನ ನಿಷೇಧ ಮಾಡ್ಬೇಕು ಅಂದ್ರು. ಎಪ್ಪತ್ನಾಲ್ಕು ವರ್ಷದಲ್ಲಿ ಮಾಡಿವ? ಗಾಂಧಿ ಹೆಸರು ಹೇಳ್ಕೊಂಡು, ಗಾಂಧಿ ಕಾಂಗ್ರೆಸ್ ಹೇಳ್ಕೊಂಡು ದೇಶ ಆಳಿದೀವಲ್ವಾ, ಎಲ್ಲಿ ಮಾಡಿದೀವಿ? ಯಾಕೆ ಮಾಡ್ಲಿಲ್ಲ? ಬೇರೆದಕ್ಕೆಲ್ಲ ಗಾಂಧಿ ಹೆಸರು ಬಳಸ್ಕೊಂತೀವಿ, ಪಾನ ನಿಷೇಧಕ್ಕೆ ಯಾಕೆ ಬಳಸ್ಕೊಳ್ಳಿಲ್ಲ? ಅಂದ್ರೆ ನಮ್ಮ ಸ್ವಾರ್ಥಕ್ಕಾಗಿ ಗಾಂಧಿಯನ್ನೂ ಬಳಸ್ಕೊಂತೀವಿ, ವಾಜಪೇಯಿನೂ ಬಳಸ್ಕೊಂತೀವಿ, ಎಲ್ಲರನ್ನೂ ಬಳಸ್ಕೊಂತೀವಿ ನಮ್ಮ ಸ್ವಾರ್ಥಕ್ಕಾಗಿ, ದೇಶದ ಹಿತಕ್ಕಾಗಿ ಅಲ್ಲ. ಹಂಗಾಗಿ ಸರ್ಕಾರಗಳು ಏನೋ ಮಾಡ್ತವೆ ಅನ್ನೋದು ನನ್ನ ಪ್ರಕಾರ ದೊಡ್ಡ ತಪ್ಪು ಅಂತ. ಪ್ರಾಮಾಣಿಕವಾಗಿ ಅವೇ ಅವೇ ಪ್ರಾಮಾಣಿಕವಾಗಿ ಇರೋ ಅಂಥ ರಾಜಕಾರಣಿಗಳು ಬಂದ್ರೆ ಏನೋ ನಿರೀಕ್ಷೆ ಮಾಡ್ಬೋದೇನೋ, ಸದ್ಯದ ಪರಿಸ್ಥಿತಿಲಿ ಅದು ಅಸಾಧ್ಯ, ನಿರೀಕ್ಷೆ ಮಾಡಬಾರ್ದು.
ಹ್ಮ್
ಅವ್ರವ್ರನ್ನ ಅವ್ರು ತಿದ್ಕೋಬೇಕಷ್ಟೇ.
ಹೌದು,
ಆವ ಅವೇ ಬರ್ರಿ, ಅವೇನು ಮಾಡಲ್ಲ.
ಚೆನ್ನಾಗಿದ್ಯಾ? ಸರಿಯಾಗಿದೆ ಸರ್. ಗೋಧಿ ಬಣ್ಣ.
ಹ್ಞೂನಪ್ಪ.
ಹಾ, ಗೋಧಿ ಬಣ್ಣ.
ಏನ್ ಆ ಕೆರೆ ಅವು, ಕೆರೆ ಅವು ಬಾ.
ಸಿಕ್ಕಾಪಟ್ಟೆ ಇದೆಯಾ ನಿಮ್ಮಲ್ಲಿ? ನೀವು ನೋಡಿದಿರಾ?
ಹಾವುಗಳಿದೆ
ಅಲ್ಲ, ಅವು ಇರ್ ಇರ್ಬೇಕಲ್ಲ ಸರ್, ಅವನು ಪ್ರಕೃತಿ ಅಂದ್ರೆ ಅವು ಇರ್ಬೇಕು.
ಸರ್, ಅವಿದ್ರೆ ಇಲಿಗಳು ಕಂಟ್ರೋಲ್ ಆಗುತ್ತೆ ಸರ್.
ಹೌದು
ಪ್ರಕೃತಿ ಇರೋದು ಹೆಂಗೆ ಅಂತ ಅಂದ್ರೆ, ಒಂದು ಜೀವಿ ಇನ್ನೊಂದು ಜೀವಿಗೆ ಆಹಾರ, ಒಂದು ಜೀವಿಯ ಮಲ ಇನ್ನೊಂದು ಜೀವಿಗೆ ಆಹಾರ. ಇದು ಚೈನ್ ಲಿಂಕ್ ಏನೈತೆ, ನಾವು ಯಾವುದೋ ಒಂದು ಜೀವಿಯನ್ನ ನಾಶ ಮಾಡಿದ್ರೆ ಅದನ್ನ ಆಶ್ರಯಿಸಿದ್ದ ಇನ್ನೊಂದು ಜೀವಿಗೆ ಆಹಾರದ ಕೊರತೆ ಆಗುತ್ತೆ, ಅದು ಇನ್ನೊಂದನ್ನ ಆಶ್ರಯಿಸ್ಬೇಕಾಗುತ್ತೆ. ಇನ್ನೊಂದೇನಂತ ಅಂದ್ರೆ, ಒಂದು ಜೀವಿಯ ಉಳಿಕೆ ಇನ್ನೊಂದು ಜೀವಿಗೆ ಆಹಾರ. ಈಗ ಪ್ರಾಣಿಗಳ ಉಳಿಕೆಗಳು ಸಸ್ಯಗಳಿಗೆ ಆಹಾರ, ಸಸ್ಯಗಳ ಉಳಿಕೆಗಳು ಪ್ರಾಣಿಗೆ ಆಹಾರ. ಹಾಗಾಗಿ ಪ್ರತಿ ಜೀವಿ ನಾವು ಯಾವುದೋ ಒಂದು ಲಿಂಕ್ ಕಟ್ ಮಾಡಿದ್ರೆ ಅದು ಪ್ರಕೃತಿ ಮೇಲೆ ಇನ್ನೊಂದೇನೋ ಪರಿಣಾಮ ಆಗುತ್ತೆ. ನಮ್ಮ ಬುದ್ಧಿವಂತಿಕೆ ಇಲ್ಲೇನು ನಡೆಯಲ್ಲ. ಪ್ರಕೃತಿಯನ್ನ ಆಶ್ರಯಿಸಿ ಕೆಲಸ ಮಾಡಿದ್ರೆ, ಪ್ರಕೃತಿಯನ್ನ ಆಶ್ರಯಿಸಿ ಜೀವನ ಮಾಡಿದ್ರೆ ಮಾತ್ರ ಒಂದು ನೆಮ್ಮದಿ ಜೀವನ ಕಾಣಕ್ ಸಾಧ್ಯ. ಬಾಳೆ, ಅಡಿಕೆ, ತೆಂಗು ಯಾವುದೇ ಬೆಳೆಗೆ ಬಾಳೆ ಕಾಂಪೀಟ್ ಮಾಡಲ್ಲ.
ಹೌದು
ತುಂಬಾ ಜನ ನಮ್ಮ ರೈತರಲ್ಲಿ ಒಂದು ಕಲ್ಪನೆ ಐತೆ, ಬಾಳೆ ಬೆಳೆಯೋದ್ರಿಂದ ನಮ್ಮ ಅಡಿಕೆ ತೆಂಗಿಗೆ ಪೋಷಕಾಂಶಗಳು ಕಡಿಮೆ ಆಗುತ್ತೆ ಅಂತ. ನನ್ನ ಪ್ರಕಾರ ನೂರಕ್ಕೆ ನೂರು ತಪ್ಪು. ಯಾಕೆ ಅಂತ ಅಂದ್ರೆ, ಒಂದು ಬಾಳೆ ತಾಯಿ ಗಿಡ ಅದರ ಬೇರಿನ ವಲಯ, ತಾಯಿ ಗಿಡ ಅದು ಬಾಳೆ ಗೊನೆ ಬಂದು ಸತ್ತ ನಂತರ ಆ ತಾಯಿ ಗಿಡಕ್ಕೆ ಸಂಬಂಧಪಟ್ಟ ಎಲ್ಲ ಬೇರುಗಳು ಕೂಡ ಭೂಮಿನಲ್ಲಿ ಸಸ ಜೀವಾಣುಗಳಿಗೆ ಆಹಾರ ಆಗುತ್ತೆ. ಆದ್ರೂ ಮರಿ ಗಿಡ ಏನಿರುತ್ತೆ ಅದು ತನ್ನದೇ ಆದ ವಲಯವನ್ನ ಸೃಷ್ಟಿ ಮಾಡ್ಕೊಳುತ್ತೆ. ಒಂದು. ಎರಡನೇದೇನಂತ ಅಂದ್ರೆ, ಹತ್ತು ಕೆ ಜಿ ಬಾಳೆಗೊನೆ ಬರೋ ಅಂತ ಒಂದು ಬಾಳೆ ಬುಡದಲ್ಲಿ ನಲವತ್ತರಿಂದ ಐವತ್ತು ಕೆ ಜಿ ವೇಸ್ಟ್ ಬರುತ್ತೆ.
ಹೌದು.
ಆ ವೇಸ್ಟ್ ಎಲ್ಲ ಏನಾಗುತ್ತೆ, ನಮ್ಮ ಮಲ್ಚಿಂಗಿಗೆ ಬಳಕೆ ಆಗುತ್ತೆ. ಯಾವುದೇ ಒಂದು ಉಳಿಕೆ ವಸ್ತುವನ್ನು ನಾವು ಆಚೆಯಿಂದ ತರಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ, ಮತ್ತೆ ಎಲ್ಲಿ ಸಿಗುತ್ತೆ, ಏನು ಮಾಡ್ದಲೆ ಅದರಷ್ಟಿಗದೇ ಬರುತ್ತೆ ಅಂತ ಅಂದ್ರೆ, ಒಂದು ಭೂಮಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಬಾಳೆ ಬೆಳೆಯೋದ್ರಿಂದ ಭೂಮಿ ಫಲವತ್ತತೆ ಕಡಿಮೆ ಆಗಲ್ಲ, ಬೇರೆ ಬೆಳೆಗಳಿಗೆ ಪೋಷಕಾಂಶಗಳ ಕೊರತೆ ಕಡಿಮೆ ಆಗಲ್ಲ. ಒಂದು ಸೂರ್ಯನ ಕಿರಣಗಳು ಸಣ್ಣ ಗಿಡಗಳಿದ್ರು ಮಾತ್ರ ಬಾಳೆಯಿಂದ ಬೇರೆ ಸಸ್ಯಗಳಿಗೆ ತೊಂದರೆ ಆಗುತ್ತೆ ಹೊರತು ಗಿಡ ಮರಗಳೊಳಗೆ ತೋಟದೊಳಗೆ ಮಾಡೋದ್ರಿಂದ ಬಾಳೆಗೆ ಯಾವುದೇ ಸಮಸ್ಯೆ ಆಗಲ್ಲ. ಒಂದು. ಎರಡನೇದು, ಬಾಳೆ ಆಯಸ್ಸು ಮೂವತ್ತು ವರ್ಷ ಅಂತ. ಇವತ್ತಿನ ವೈಜ್ಞಾನಿಕ ಕೃಷಿನಲ್ಲಿ ಒಂದ್ ಕಂದು ಒಂದ್ ಗೊನೆ ಎರಡು ಗೊನೆ, ಹೆಚ್ಚು ಅಂದ್ರೆ ಮೂರು, ಹಾ ಮೂರು ಗೊನೆ ಬಂದ್ರೆ ಬಹಳ ಸಾರಿ ಅದ್ಭುತ ಅಂತ.
ಅದೇ ಎಲ್ಲ ಎರಡೇ ಗೊನೆ ಹೇಳ್ತಾ ಇರೋದು. ಹಾ.
ಈಗ ಇದು ಇಪ್ಪತ್ತೆರಡು ವರ್ಷದ ಬಾಳೆ ಇದು. ಈಗ ಆ ಕಡೆ ಭಾಗದಲ್ಲಿ ಇಪ್ಪತ್ತೈದು ವರ್ಷದ ಬಾಳೆ ಐತೆ.
ಹೌದು
ಒಂದು ಬಾಳೆ ಇಟ್ರೆ ಮೂವತ್ತು ವರ್ಷದವರೆಗೂ ಬದುಕುತ್ತೆ ಅಂದ್ರೆ, ಒಂದು ವರ್ಷದಿಂದ ಪ್ರಾರಂಭ ಆಗಿ ಇಪ್ಪತ್ತು ಮೂವತ್ತು ವರ್ಷ ನಿರಂತರ ಆದಾಯ ಕೊಡುತ್ತೆ ಅಂದ್ರೆ ರೈತನಿಗೆ ಯಾಕೆ ಬಡತನ? ರೈತನಿಗೆ ಬಡತನ ಯಾಕೆ ಅಂದ್ರೆ, ಆಧುನಿಕ ಕೃಷಿ ಹೆಸರಿನಲ್ಲಿ ಕಂಪನಿ ಜ್ಞಾನವನ್ನ ಬಳಸಿ ಆ ಇವತ್ತು ಕೃಷಿ ಮಾಡಕ್ ಹೋಗಿ ಎಲ್ಲವನ್ನೂ ಕೊಂಡು ಹೆಚ್ಚು ಖರ್ಚು ಮಾಡಿ ಕೃಷಿ ಮಾಡಿ ಬೆಲೆ ಇಲ್ದಲೆ ಇವತ್ತು ನಾವು ನಾಶಕ್ಕೆ ಹೋಗ್ತಾ ಇದೀವಿ ಅಥವಾ ನಷ್ಟಕ್ಕೆ ಹೋಗ್ತಾ ಇದೀವಿ.
ಸರ್. ಮತ್ತೆ ಇನ್ನೊಂದು, ಈಗ ನೀವು ಹೇಳಿದ್ರಿ ಮೂವತ್ತು ವರ್ಷ ಬರುತ್ತೆ ಅಂತ.
ಹ್ಮ್
ಈಗ ನಾವ್ ಯಾವ್ದಾರ ಈಗ tissue culture ತಂದಿರ್ತೀವಿ ಅನ್ಕೊಂಡು, ಯಾಕಂದ್ರೆ ನನ್ಗೆ ಯಾರು ಕಂತು ಕೊಡೋರು ಇಲ್ಲ ನನ್ನ ತೋಟದ ಸುತ್ತಮುತ್ತ.
ಹ್ಮ್ ಹ್ಮ್ ಹ್ಮ್
ನಾನು ಯಾವ್ದೋ ಒಂದು ಕಂಪ್ನಿಯಿಂದ tissue culture ಗಿಡ ತಂದಿರ್ತೀನಿ.
ಹ್ಮ್
ಸೊ ಅದೇನಾಗುತ್ತೆ, ಮೊದಲನೇ ವರ್ಷ ಚೆನ್ನಾಗಿ ಬರುತ್ತೆ, ಎರಡನೇ ವರ್ಷಕ್ಕೆ ಕಮ್ಮಿ ಆಗ್ಬಿಡುತ್ತೆ ಈಲ್ಡ್.
ಅಲ್ಲ, ಮೊದಲನೇ ಯಾವುದೇ ಹೈಬ್ರಿಡ್ ಬೀಜಗಳು ನಿರಂತರ ಬೆಳೆಯನ್ನು ಕೊಡ ಅಂತ ಪ ಸಾಧ್ಯತೆ ಇಲ್ಲವೇ ಇಲ್ಲ. ಪ್ರತಿ ವರ್ಷ ಪ್ರತಿ ಸಾರಿ ಬೆಳೆಗಳನ್ನು ಬದಲಾಯಿಸ್ಬೇಕು. ಅದೇ ವಿಜ್ಞಾನಿಗಳ ತಂತ್ರ. ಆ ವಿಜ್ಞಾನಿಗಳ ತಂತ್ರ ಅರ್ಥ ಆಗ್ದಲೇ ನಾವು ಸೋತಿದ್ದೀವಿ. ಯಾವುದೇ ಒಂದು ಹೈಬ್ರಿಡ್ ಬೀಜವನ್ನು ತಂದ್ರೆ ಅದ್ರಲ್ಲಿ ಬೀಜ ಮಾಡ್ಕೊಳಕ್ ಸಾಧ್ಯವಾ? ಪ್ರತಿ ವರ್ಷ ಅದು ನಂತರದ ಬೆಳೆಗಳಲ್ಲಿ ಫಲವಂತತೆ ಕೊಡುತ್ತಾ ಅಂದ್ರೆ ಫಲವಂತಿಗೆ ಆದಾಯ ಉತ್ಪಾದನೆ ಕೊಡುತ್ತಾ ಅಂತ ಖಂಡಿತ ಕೊಡಲ್ಲ. ಯಾಕೆ ಅಂತ ಅಂದ್ರೆ ಅದು ಹೈಬ್ರಿಡ್ ಬೀಜಗಳ ಲಕ್ಷಣ. ನಾಟಿ ಬೀಜಗಳಿಲ್ದಲೇ ಹೈಬ್ರಿಡ್ ಬೀಜ ಲಕ್ಷಣ ಹೈಬ್ರಿಡ್ ಆಗಲ್ಲ. ಹೈಬ್ರಿಡ್ ಉತ್ಪಾದನೆ ನಮ್ಮ ಸೃಷ್ಟಿ, ನಮ್ಮ ಸೃಷ್ಟಿ ಬಹಳ ವರ್ಷಗಳ ಜೀವಂತವಾಗಿದ್ದ ಉದಾಹರಣೆ ಈ ಪ್ರಪಂಚದಲ್ಲಿ ಇಲ್ಲ. ಅಂದ್ರೆ ನಿರಂತರವಾಗಿ ಅದು ಬದಲಾವಣೆ ಆಗ್ತಾನೆ ಇರುತ್ತೆ. ಪ್ರಕೃತಿನಲ್ಲಿ ನಾಟಿ ಗಿಡಗಳಲ್ಲಿ ಬದಲಾವಣೆ ಆಗಲ್ವಾ? ಖಂಡಿತ ಆಗುತ್ತೆ. ಪರಕೀಯ ಪರಾಗಸ್ಪರ್ಶ ಆಗಾಂತ ಸಸ್ಯಗಳಲ್ಲಿ ಜೀವ ವೈವಿಧ್ಯತೆ ಏನೈತೆ ಆ ವೈವಿಧ್ಯತೆಯಲ್ಲಿ ಬದಲಾವಣೆ ಆಗ್ತಾನೆ ಇರುತ್ತೆ. ಹಿಂದೂ ಆಗೈತೆ, ಮುಂದೂ ಆಗುತ್ತೆ, ಈಗಲೂ ಆಗುತ್ತೆ. ಅದರಲ್ಲಿ ನಾವು ಉಳಿಸ್ಕೊಳ್ಳೋದು ಹೆಂಗೆ ಅಂದ್ರೆ, ನಮ್ಮ ಹಿರಿಯರು ವಿದ್ಯಾವಂತರಲ್ದಿದ್ರು ಬುದ್ಧಿವಂತರಾಗಿದ್ರು. ಪ್ರತಿ ಬೆಳೆನಲ್ಲಿ ಬೀಜಗಳ ಆಯ್ಕೆ ಮಾಡ್ಕೊಂಡು ಪ್ರತಿ ಬೆಳೆನಲ್ಲಿ ನಾವು ಅಲ್ಲ ಆಹಾರ ಧಾನ್ಯಗಳನ್ನ ಬೆಳೆದ್ರೆ ಕಾಯಿ ಅಥವಾ ಕಾಳುಗಳ ಆಧಾರದ ಮೇಲೆ, ಅದ್ರ ಬೆಳವಣಿಗೆ ಆಧಾರದ ಮೇಲೆ ಬೀಜಗಳನ್ನ ರಕ್ಷಣೆ ಮಾಡ್ಕೊಂತ ಇದ್ರು. ಆ ಬೀಜ ಸಂರಕ್ಷಣೆ ಅನ್ನೋದೇ ಒಂದು ಬೀಜ ಸಂಸ್ಕೃತಿ ಇತ್ತು. ಇವತ್ತು ಅದು ನಾಶ ಆಗೈತೆ. ನಾಶ ಆಗಿದ್ದು ಯಾಕೆ ಅಂದ್ರೆ ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಬೀಜ ಕೊಡ್ತಾರೆ ಕಂಪ್ನಿಗಳು ಅನ್ನೋ ದೃಷ್ಟಿನಲ್ಲಿ ನಾವು ಇವತ್ತು ಪರಾವಲಂಬಿಗಳಾಗಿ ನಮ್ಮ ಬೀಜವನ್ನ ಕಳ್ಕೊಂಡಿದೀವಿ. ನೀವು ಬಾಳೆ ಹೇಳಿರಿ, ಬಾಳೆ ಸಸಿ ಈಗ ಒಂದು ಅಂಗಾಂಶ ಕಸಿ ಇವತ್ತೇನ್ ಬಂದೈತೆ, ಅಂಗಾಂಶ ಕಸಿಯಲ್ಲಿ ಒಂದೇ ಜಾತಿಯ ಸಸ್ಯಗಳು ಒಂದ್ ಗೆಡ್ಡೆನಲ್ಲಿ ನೂರಾರು ಸಸಿಗಳಾಗುತ್ತೆ. ಆ ನೂರಾರು ಸಸಿಗಳು ನಿಮ್ಗೆ ಒಂದೇ ತಿಂಗಳಲ್ಲಿ ಬೆಳೆ ಮುಗ್ದೋಗುತ್ತೆ. ನಾನು ಬಾಳೆ ಬೆಳೆದಿರೋರಲ್ಲಿ ಆ ಅಂಗಾಂಶ ಕಸಿ ಮಾಡಿ ಆಗಿರೋರಲ್ಲಿ ತುಂಬಾ ಜನ ಲಾಸ್ ಆಗಿರೋರು ನೋಡಿದೀನಿ. ಯಾಕೆ ಅಂತ ಅಂದ್ರೆ ನೀವು ಒಂದ್ ಎಕರೆ, ಎರಡು ಎಕರೆ, ಹತ್ತು ಎಕರೆನಲ್ಲಿ ಬಾಳೆ ಮಾಡ್ತೀರಾ ಒಂದ್ಸಾರಿ, ಅದು ಒಂದ್ ತಿಂಗಳಲ್ಲಿ ಬೆಳೆ ಬರುತ್ತೆ, ಮುಗ್ದೋಗುತ್ತೆ. ಆ ಸಂದರ್ಭದಲ್ಲಿ ರೇಟ್ ಇದ್ರೆ ನಿಮಗೆ ಕಾಸು ಉಳ್ಕೊಂತವೆ, ಇಲ್ದಿದ್ರೆ ನೀವೇನಾಗ್ತೀರಾ?
ಲಾಸು.
ಲಾಸ್ ಆಗುತ್ತೆ. ಅದೇ ಒಂದು ಕಂದನ್ನ ನೆಟ್ರೆ ಯಾವ ವರ್ಷ ಆದ್ರೂ ಯಾವ ತಿಂಗಳಲ್ಲಿ ಬೆಳೆ ಹೋಗ್ಲಿ, ಯಾವ ತಿಂಗಳಲ್ಲಿ ಬೆಲೆ ಬರ್ಲಿ, ಅದು ಇಪ್ಪತ್ತು ಮೂವತ್ತು ವರ್ಷ ನಿರಂತರ ಆದಾಯ ಕೊಡುತ್ತೆ ಅಂದ್ರೆ ಲಾಸ್ ಹೆಂಗಾಗುತ್ತೆ? ಸರಿಯಾದ ಆಯ್ಕೆ ಯಾವುದು? ಸರಿಯಾದ ತಿಳುವಳಿಕೆ ಇಲ್ದಲೆ ನಾವು ಕೃಷಿ ಮಾಡೋದ್ರಿಂದ ಲಾಸ್ ಆಗಿದ್ದೀವಿ. ತರಕಾರಿ ತೋಟ ಇವತ್ತು ಮನುಷ್ಯನಿಗೆ ಹೆಚ್ಚು ವಿಷಗಳು ಸೇರ್ತಾ ಇರೋದೆಲ್ಲಿ ಅಂತ ಅಂದ್ರೆ ನಿತ್ಯ ಬಳಸೋಂಥ ತರಕಾರಿಯಿಂದ, ಸೊಪ್ಪುಗಳಿಂದ. ಇವತ್ತು ರೈತ ಏನ್ ಮಾಡ್ತಾರೆ ಅಂತ ಅಂದ್ರೆ ರೋಗ ಉಳಿದ ಕಾರಣಕ್ಕೆ ಇವತ್ತು ರಾಸಾಯನಿಕ ಬೆಳಿಗ್ಗೆ ಸ್ಪ್ರೇ ಮಾಡಿರ್ತಾನೆ, ಸಾಯಂಕಾಲ ಅಥವಾ ಬೆಳಿಗ್ಗೆ ಗ್ರಾಹಕನಿಗೆ ತಲುಪಿಸ್ತಾನೆ. ನೇರವಾಗಿ ರಾಸಾಯನಿಕ ವಿಷಗಳು ನಮ್ಮ ಹೊಟ್ಟೆ ಸೇರ್ತವೆ. ಹಾಗಾಗಿ ಇಪ್ಪತ್ತು ವರ್ಷದಿಂದ ನಾನು ತರಕಾರಿಗಳನ್ನು ಕೊಳ್ಳಲ್ಲ. ಏನು ಎಲ್ಲ ಬೆಳ್ಕೊಂಡ್ ತಿಂತೀನ ಅಂದ್ರೆ ನಮ್ಮ ಕೈಲಿ ಏನಾಗುತ್ತೋ ಅದು ಬೆಳ್ಕೊಂಡ್ ತಿಂತೀನಿ ಅಂತ. ನೋಡಿ, ಇಲ್ಲಿ ಬೆಂಡೆ ಗಿಡ ಇದೆ, ಇದು ಅನಗೊನೆ ಸೊಪ್ಪು, ಅನಗೊನೆ ಒನಗೊನೆ ಅಂತಾರೆ, ಅನಗೊನೆ ಅಂತಾರೆ, ಅನಗೊನೆ ಸೊಪ್ಪು. ಅದು ಕೆಂಪು ಅರಿವೆ, ಅರಿವೆ ಅದು ನೋಡಿ ತುಪ್ಪಿರೆ ಗಿಡ, ಅದು ಅಲ್ಲಿ ಎರಡು ವರ್ಷದಿಂದ ಆಯ್ತು ಒಂದೇ ಗಿಡ.
ಕೆಂಪು ಅರವೆ, ಹೌದು ಹೌದು ಸರ್. ಹಾಂ, ತುಪ್ಪದ ಹೀರೆಕಾಯಿ,
ಇದೆಲ್ಲ ಸೀಮೆ ಬದನೆ ಗಿಡ.
ಸೀಮೆ ಬದನೆ.
ಹಾಂ, ಇಲ್ಲಿ ಬದನೆ ಗಿಡವೇ.
ನೋಡಿ, ಇದು ಚಕ್ರಮುನಿ, ತುಂಬಾ ಒಳ್ಳೆ ಸೊಪ್ಪು,
ಚಕ್ರಮುನಿ ಸೊಪ್ಪು. ಹೌದು,
ಚಕ್ರಮುನಿ ಸೊಪ್ಪು. ಈಗ ಬಳ್ಳಿ ಆಲೂಗೆಡ್ಡೆ ಈ ವರ್ಷ ಎಲ್ಲ ಒಂದು ತೆಳ್ಳಗೆ ಬಿಟ್ಟೈತೆ, ಬಳ್ಳಿ ಆಲೂಗೆಡ್ಡೆ ಬಿಟ್ಟೈತೆ.
ಬಳ್ಳಿ ಆಲೂಗಡ್ಡೆನಾ ಸರ್?
ಹೌದು, ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ಇಲ್ಲಿದೆ ನೋಡಿ, ಇಲ್ಲಿ
ಓ, ಅದು ಬಳ್ಳಿ ಎಲ್ಲ ಸೇಮ್ ಆಲೂಗಡ್ಡೆ ಟೇಸ್ಟೇ ಇರುತ್ತಾ?
ಬಳ್ಳಿ. ಹೌದು ನೋಡಿ, ಇಲ್ಲೊಂದೈತೆ
ಇದು ಬಳ್ಳಿ ಆಲೂಗಡ್ಡೆ ಅಂತನಾ?
ನೋಡಿ, ಆಗ ಇಲ್ಲೊಂದು ಎರಡು ಮೂರು ಬಿಟ್ಟವೆ.
ಹಾಂ ಹಾಂ.
ಬಳ್ಳಿ ಸೇಮ್ ಆಲೂಗೆಡ್ಡೆ ಥರನೇ, ರುಚಿನೂ ಅದೇ, ಆಲೂಗೆಡ್ಡೆನೇ ಬಳ್ಳಿಲಿ ಬಿಡುತ್ತೆ ಅಷ್ಟೇ.
ಹ್ಞೂ ಹ್ಞೂ.
ನೋಡಿ, ಇದು ತೊಂಡೆ ಗಿಡ.
ಹೌದು
ಈ ತೊಂಡೆ ಗಿಡ ಅಲ್ಲಿ ಎರಡು ಮೂರು ವರ್ಷದಿಂದ ಐತೆ. ಅದು ಫ್ಯಾಷನ್ ಫ್ರೂಟ್ ಗೊತ್ತಲ್ಲ, ಜ್ಯೂಸ್ ಫ್ರೂಟು ಅಲ್ಲ, ಹಾಗಲು ಗಿಡ ಐತೆ.
ಹೌದು. ಹ್ಞೂ.
ಇನ್ನು ನಮ್ಮ ಮನೆಗೆ ಎಷ್ಟು ಏನು ಬೇಕೋ ಎಷ್ಟು ಬೇಕೋ ಅಷ್ಟು. ಅಲ್ಲಿ ಛಾಯಾಮಾನಸಾವೆ, ಛಾಯಾಮಾನಸ ಗೊತ್ತಲ್ಲ, ನೋಡಿ ಅಲ್ಲೇ ಗಿಡಗಳವೆ, ಛಾಯಾಮಾನಸಾವೆ.
ಹೌದು ಹೌದು. ಹ್ಞೂ.
ನಮ್ಮ ಮನೆಗೆ ಬೇಕಾದಂಥ ಸೊಪ್ಪು ತರಕಾರಿಗಳನ್ನ ಬೆಳ್ಕೊಂಡು ರಾಸಾಯನಿಕ ಮುಕ್ತವಾಗಿ ಬಳಸೋದು. ಹಿಂಗೆ ನಮ್ಮ ಮನೆಗೆ ಬೇಕಾದಂಥ ತರಕಾರಿಗಳನ್ನು ಸಾವಯವದಲ್ಲಿ ಬೆಳ್ಕೊಂಡು ತಿನ್ನೋ ಅಂಥದ್ದು. ಇದು ವಿಳದಲೆ ನೋಡಿ, ತುಂಬ ಜನ ವಿಳದಲೆನ ತುಂಬ ಕಷ್ಟಪಟ್ಟು ಮಾಡ್ತಾರೆ.
ಹೌದು.
ನಾವು ಗೊಬ್ಬರನೂ ಹಾಕಲ್ಲ, ಏನು ಮಾಡಲ್ಲ.
ಹ್ಞೂ.
ನೋಡಿ ಅದೆಷ್ಟು ಚೆನ್ನಾಗೈತೆ, ಎಲ್ಲ ನಂಬಲ್ಲ ಹಂಗೈತ ನೋಡಿ ಬೆಳೆಸಿರತ್ತವ.
<laughs>
ಪ್ರಕೃತಿನ ಅರ್ಥ ಮಾಡ್ಕೊಂಡು ಭೂಮಿ ಫಲವತ್ತತೆ ತಂದ್ರೆ ಎಲ್ಲ ಗಿಡಗಳು ಬೆಳೆಯುತ್ತೆ, ಎಲ್ಲ ತರಕಾರಿನೂ ಬೆಳೆಯುತ್ತೆ. ಒಂದೆರಡು ಥರ ಇದೈತೆ, ಇದು ಕೆಸುವು ಐತೆ, ಗೆಡ್ಡೆ ಕೆಸುವು, ಸೊಪ್ಪಿನ ಕೆಸುವು,
ಸೊ ಇದಿಷ್ಟು ಜಾಗನೂ ನೀವು ನಿಮ್ಮ ಮನೆ ಬಳಕೆಗೆ ಅಂತ ನಿಮ್ಮ ನಿತ್ಯ ಅಡಿಗೆಗೆ ಉಪಯೋಗಿಸೋಂಥ ತರಕಾರಿಗಳು ತರಕಾರಿಗಳು ಸೊಪ್ಪು.
ಮನೆ ಬಳಕೆಗೆ. ಹಾಂ ಹೌದು. ಇಲ್ಲಿ ಮ್ಯಾಲೆ ನೋಡಿ ತುಪ್ಪಿರ್ ತುಪ್ಪಿರೆ ಗಿಡ ಹುಟ್ಟಿ ಬೆಳೆದಿರೋದು, ಮ್ಯಾಲೆ ಬಿಟ್ಟರೆ ಕಾಯಿಗಳು ನೋಡಿ.
ಓ, ಸಖತ್ತಾಗಿ ಹೋಗ್ಬಿಟ್ಟಿದ್ದಾರೆ ಸರ್ ಆಲ್ರೆಡಿ.
ಹ್ಞೂ, ಹುಟ್ಟಿ ಬೆಳೆದಿರೋದು, ಅದೇನು ಹಾಕಿರೋದಲ್ಲ.
ಹಾಂ
ಹ್ಞೂ, ಭೂಮಿಯ ಫಲವತ್ತತೆಯನ್ನು ಜಾಸ್ತಿ ಮಾಡಿದ್ರೆ ತಾನೇ ತಾನಾಗಿ ಎಲ್ಲ ಬೆಳೆಗಳು ಬೆಳೆಯುತ್ತೆ.
ಹಾಂ.
ನಾವು ಎಲ್ಲವನ್ನು ನಾವೇ ಮಾಡ್ತೀವಿ ಅಂತ ಹೋಗಿ ನಾವು ನಾವು ಅಧ್ವಾನ ಆಗಿದ್ದೀವಿ, ಭೂಮಿನೂ ಅಧ್ವಾನ ಮಾಡಿದ್ದೀವಿ.
<laughs>
ಒಂದು ಪಪ್ಪಾಯ, ಒಂದು ನುಗ್ಗೆ, ಎರಡಿದ್ರೆ ಅರ್ಧ ತರಕಾರಿ ಮುಗಿದೋಗುತ್ತೆ.
ಹ್ಞೂ. ಹೌದು.
ಮಳೆ ನೀರು ಸಂಗ್ರಹಣೆ ಮತ್ತು ಬಳಕೆ. ಮಳೆ ನೀರು ಏನಾಗ್ತಾ ಇದೆ ಅಂತ ಅಂದ್ರೆ, ಕುಡಿಯ ಶುದ್ಧ ನೀರು ಈ ಪ್ರಪಂಚದಲ್ಲಿ ಈಗ ಎಲ್ಲೂ ಸಿಗ್ತಾ ಇಲ್ಲ. ಕೃಷಿಯಲ್ಲಿ ರಾಸಾಯನಿಕ ಬಳಕೆ ಶುರು ಮಾಡಿದ ಮೇಲೆ ಕೃಷಿಯಲ್ಲಿ ಬಳಸಿದಂಥ ರಾಸಾಯನಿಕಗಳು ಭೂಮಿ ಸೇರಿ ಭೂನೀರಿ ಸೇರಿ ಇವತ್ತು ಕುಡಿಯೋ ನೀರು ಎಲ್ಲ ವಿಷಮಯ ಆಗೈತೆ. ಹಂಗಾಗಿ ಈಗ ಸದ್ಯದ ಪರಿಸ್ಥಿತಿನಲ್ಲಿ ಕುಡಿಯೋ ನೀರಿಗೆ ಮನೆ ಮೇಲೆ ಬೀಳೋ ಅಂಥ ನೀರನ್ನು, ಮಳೆ ನೀರನ್ನು ಸಂಗ್ರಹ ಮಾಡಿ ಬಳಸೋ ಅಂಥದ್ದು ಇವತ್ತು ಶುದ್ಧ ನೀರಿನ ಅನಿವಾರ್ಯತೆ. ನಾವು ಎಂಥ ನೀರಾವು ಕುಡಿತೀವಿ ಅಂತ ಅಂದ್ರೆ ಏನು ತೊಂದರೆ ಇಲ್ಲ, ಒಳ್ಳೆ ನೀರು ಕುಡಿಬೇಕು, ಆರೋಗ್ಯವಾಗಿರ್ಬೇಕು ಅಂತ ಅಂದರೆ ಮಳೆ ನೀರನ್ನು ಶುದ್ಧೀಕರಿಸಿ ಬಳಕೆ ಮಾಡೋ ಅಂಥದ್ದು. ಶುದ್ಧೀಕರಿಸೋದು ಅಂತ ಅಂದರೆ ಅದಕ್ಕೆ ದೊಡ್ಡ ವಿಜ್ಞಾನದ ಅವಶ್ಯಕತೆ ಏನಿಲ್ಲ.
ಮನೆ ಮೇಲೆ ನೀರು ಬೀಳುತ್ತೆ, ಈಗ ಮೋಲ್ಡ್ ಆದ್ರೆ ಅದನ್ನ ನೀರು ಸಂಗ್ರಹಣೆ ಮಾಡೋದಕ್ಕೆ ಮುಂಚೆ ಒಂದ್ಸಾರಿ ಕ್ಲೀನ್ ಮಾಡ್ಬೇಕಾಗುತ್ತೆ. ಅದಕ್ಕೆ ಮಳೆ ನೀರಿನ ಫಿಲ್ಟರ್ಗಳು ಸಿಗುತ್ತೆ. ಆ ಮಳೆ ನೀರು ಬಂದಿದ್ದು ಫಿಲ್ಟರ್ ಆಗಿ ಸಂಪುಗಳಲ್ಲಿ ಶೇಖರಣೆ ಆಗುತ್ತೆ. ಅದನ್ನ ಮತ್ತೆ ನಾವೇನು ಸಂಸ್ಕರಣೆ ಮಾಡೋ ಅವಶ್ಯಕತೆ ಇಲ್ಲ, ಆ ನೀರನ್ನ ನೇರವಾಗಿ ನಾವು ಬಳಸ್ಬೋದು. ಈಗ ನಮ್ಮ ಮನೆ ನೀರು ಈಗ ಎರಡು ಅವೆ, ಈ ಕಡೆಯಿಂದ ಬರೋ ನೀರು ಇಲ್ಲೊಂದು ಫಿಲ್ಟರ್ ಇದೆ, ಇದು ಫಿಲ್ಟರ್, ಇದು ಇದು ಪಾಪು ಫಿಲ್ಟರ್ ಅಂತ ಇದನ್ನ ಡಿಸೈನ್ ಮಾಡಿರೋದೇ ಮಳೆ ನೀರಿಗಾಗಿ.
ಇದು ಫಿಲ್ಟ್ರು. ಹಾಂ ಹಾಂ ಹಾಂ.
ಇತ್ತೀಚೆಗೆ ಆ ಮನೆ ಹಿಂದ್ಗಡೆ ಇನ್ನೊಂದು ಫಿಲ್ಟರ್ ಐತೆ, ಈ ಮನೆ ಮೇಲಿನ ನೀರು ಅಲ್ಲಿ ಫಿಲ್ಟರ್ ಆಗುತ್ತೆ, ಇದು ಈ ಕಡೆ ಬರೋ ನೀರು ಇಲ್ಲಿ ಫಿಲ್ಟರ್ ಆಗುತ್ತೆ.
ಸೊ ಇಲ್ಲಿ ಬರೋ ನೀರೆಲ್ಲ ಫಿಲ್ಟರ್ ಆಗುತ್ತೆ.
ಹಾ, ಅದು ಇಲ್ಲಿ ಫಿಲ್ಟರ್ ಆಗುತ್ತೆ.
ಹಾಂ
ಆ ಮನೆ ಮ್ಯಾಗಳ ನೀರು ಅಲ್ಲಿ ಫಿಲ್ಟರ್ ಆಗುತ್ತೆ, ಆ ಕಡೆ ಇನ್ನೊಂದು ಫಿಲ್ಟರ್ ಐತೆ.
ಹಾಂ ಹಾಂ
ಫಿಲ್ಟರ್ ಆಗಿದ್ದ ನೀರು ಇಲ್ಲಿ ಎರಡು ಸಂಪ್ ಐತೆ, ಅದು ಒಂದು ನಲವತ್ತೈದು ಸಾವಿರ ಲೀಟರ್ ಹಿಡಿಯುತ್ತೆ, ಇದೊಂದು ಹದಿನೈದು ಸಾವಿರ ಲೀಟರ್ ಹಿಡಿಯುತ್ತೆ.
ಹಾಂ. ಹ್ಞೂ.
ಈ ಹದಿನೈದು ಸಾವಿರ ಲೀಟರ್ ನೀರನ್ನ ನಾವು ಬೇರೆದಕ್ಕೆ ಬಳಕೆ ಮಾಡಲ್ಲ, ಕುಡಿಯೋದಕ್ಕೆ ಅಡುಗೆಗೆ ಮಾತ್ರ ಬಳಕೆ ಮಾಡ್ತೀವಿ. ಇದ ಅದನ್ನ ಸ್ನಾನಕ್ಕೆ ಬೇರೆ ಬಳಕೆಗೆಲ್ಲ ಮಾಡ್ತೀವಿ. ಅದು ಅದಕ್ಕೆ ಶಾರ್ಟೇಜ್ ಆದ್ರೆ ನಾವು ಬೋರ್ವೆಲ್ ನೀರು ಬಿಟ್ಕೊಂತೀವಿ, ಇದಕ್ಕೆ ಬಳಕೆ ಮಾಡಲ್ಲ. ಈಗ ನಾವು ಹದಿನೆಂಟು ವರ್ಷದಿಂದ ಮಳೆ ನೀರನ್ನೇ ಕುಡಿಯೋಕ್ಕೆ ಮತ್ತೆ ಅಡುಗೆಗೆ ಬಳಕೆ ಮಾಡೋದು. ಇದಕ್ಕೆ ಮೋಟ್ರ್ ಹಾಕಿಲ್ಲ. ಯಾಕೆ ಮೋಟ್ರ್ ಹಾಕಿಲ್ಲ ಅಂತ ಅಂದ್ರೆ ನಾವು ಯಾವುದೇ ಕಾರಣಕ್ಕೆ ಮರ್ತು ಹೋದ್ರೆ ಒಂದು ವರ್ಷದ ನೀರು ಖಾಲಿ ಆಗ್ಬಿಡುತ್ತೆ. ಹಂಗಾಗಿ ಮೋಟ್ರ್ ಹಾಕಿಲ್ಲ. ಕೈ ಪಂಪು ಪ್ರತಿದಿನ ಎಷ್ಟು ಬೇಕೋ ಅಷ್ಟನ್ನ ನೀರು ಎತ್ತಿ ಮನೆ ಬಳಕೆಗೆ ಬಳಕೆ ಮಾಡೋ ಅಂಥದ್ದು, ಕುಡಿಯೋಕ್ಕೆ ಮತ್ತೆ ಅಡುಗೆಗೆ ಮಾತ್ರ.
ಕೈ ಪಂಪ್ ಅಂದರೆ ಸರ್ ಯಾವ ಥರ
ಕೈ ಪಂಪ್ ಅಂತ ಇದರಲ್ಲಿ ಗಾಜಿನ ಗೂಲಿ ಪಿ ವಿ ಸಿ ಎರಡನ್ನೇ ಬಳಕೆ ಮಾಡಿರೋದು.
ಇದಾ ಸರ್?
ಇದರಲ್ಲಿ ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ನಾವು ಎತ್ಕೊಂಡು ಬಳಸ್ಕೋಬೋದು.
ಹಾಂ. ಓ ಸೂಪರ್ ಸರ್, ಹಂಗೆ ಮಾಡಿದ್ರೆ ಬರುತ್ತೆ.
ಹಾಂ,
ಏಯ್ ಸೂಪರ್. ಇದು ಕೈ ಪಂಪ್ ಅಂತ.
ಇದು ಕೈ ಪಂಪು. ಇದಕ್ಕೆ ಯಾವ ಇಂಧನ ಬೇಕಿಲ್ಲ, ಹೆಚ್ಚು ಬೇಕಿಲ್ಲ. ನಮಗೇನು ಒಂದು ದಿನದಲ್ಲಿ ಕುಡಿಯೋಕ್ಕೆ ಅಡುಗೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಒಂದು ಇಪ್ಪತ್ತು ಲೀಟ್ರ್ ಮೂವತ್ತು ಲೀಟ್ರ್ ಎತ್ಕೊಂಡ್ರೆ ಸಾಕಾಗುತ್ತೆ.
ಹಾಂ.
ನಮ್ಗೆ ವರ್ಷ ಪೂರ್ತಿ ಆಗುತ್ತೆ ಇದು.
ಹ್ಞೂ ಹ್ಞೂ.
ಆ ಬಳಕೆ ಆಗೋಂಥ ನೀರೇನೈತೆ ಅದು ಶಾರ್ಟೇಜ್ ಆದಾಗ ನಾವು ಬೋರ್ವೆಲ್ ನೀರು ಬಿಟ್ಕೊಂಡು ಬಳಕೆ ಮಾಡ್ಕೊಂತೀವಿ. ಒಂದು ಸಾರಿ ನಾವು ಬಂಡವಾಳ ಹಾಕಿದ್ರೆ ಒಂದು ಮೂವತ್ತು ನಲ್ವತ್ತು ವರ್ಷ ಕೆಲಸ ಮಾಡುತ್ತೆ. ಈ ಪಂಪು ರಿಪೇರಿಗೆ ಬರಲ್ಲ, ಆ ಪೈಪ್ಗಳು ಫಿಲ್ಟ್ರ್ ಏನು ರಿಪೇರಿ ಬರಲ್ಲ. ಅದು ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಫಿಲ್ಟರ್ ಇರುತ್ತೆ, ಫಿಲ್ಟ್ರ್ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಒಂದು ಮೂವತ್ತು ನಲ್ವತ್ತು ವರ್ಷ ನಮಗೆ ಕುಡಿಯೋ ನೀರಿನ ಸಮಸ್ಯೆ ಇರಲ್ಲ.
ಹೌದು, ಖಂಡಿತ.
ಒಂದ್ಸಾರಿ ಬಂಡವಾಳ ಹಾಕ್ಬೇಕು, ಶುದ್ಧ ನೀರನ್ನ ನಾವು ಜೀವನ ಪರ್ಯಂತ ಬಳಸ್ಬೋದು. ನಾವೀಗ ಹದಿನೆಂಟು ವರ್ಷದಿಂದ ಅಡಿಗೆಗೆ ಕುಡಿಯೋಕ್ಕೆ ಮಳೆ ನೀರನ್ನೇ ಬಳಕೆ ಮಾಡೋದು. ಮಳೆ ನೀರನ್ನ ಆ ಥರ ಬಳಕೆ ಮಾಡೋದು. ಎರಡನೇದೇನಂತ ಅಂದರೆ ನೀರಿನ ಮರುಬಳಕೆ ಅಂತ. ಈಗ ನಾವು ಮನೆಯಲ್ಲಿ ಇತ್ತೀಚೆಗೆ ಆಧುನಿಕತೆ ಹೆಸರಿನಲ್ಲಿ ತುಂಬಾ ನೀರನ್ನು ಬಳಕೆ ಮಾಡ್ತೀವಿ. ಆ ಬಳಕೆ ಮಾಡಿದ ನೀರು ಎಲ್ಲಿ ಹೋಗ್ತಾ ಐತೆ ಅಂದ್ರೆ ಚರಂಡಿಗಳಿಗೆ ಹೋಗ್ತಾ ಐತೆ. ಹಿಂದೆಲ್ಲ ಆಯಾ ಮನೆಗಳಲ್ಲಿ ಬಳಕೆ ಮಾಡಿದ ನೀರು ಇಂಗು ಗುಂಡಿಗಳ ಮೂಲಕ ಭೂಮಿಗೆ ನೀರಿಂಗ್ತಾ ಇತ್ತು. ಚರಂಡಿ ವ್ಯವಸ್ಥೆ ಇರಲಿಲ್ಲ. ಚರಂಡಿ ವ್ಯವಸ್ಥೆ ಇರಲಿಲ್ಲ ಆಧುನಿಕತೆಯನ್ನ ಕಾರಣ. ಆದ್ರೆ ಆ ಮನೇಲಿ ಬಳಕೆ ಮಾಡಿದಂಥ ನೀರು ಮತ್ತೆ ಆ ಭೂಮಿಗೆ ಇಂಗ್ತಾ ಇತ್ತು, ಅಂತರ್ಜಲ ಕಡಿಮೆ ಆಗ್ತಾ ಇರಲಿಲ್ಲ.
ಹೌದು
ಈಗೇನಾಗೈತೆ ಅಂದ್ರೆ ನಾವು ಚರಂಡಿ ಮೂಲಕ ಈಗ ಬೆಂಗಳೂರು ನೀರನ್ನೆಲ್ಲ ತಮಿಳ್ನಾಡಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಲ್ಲ, ಆ ಥರದಲ್ಲಿ ಆಯಾ ಹಳ್ಳಿಗಳ ನೀರು ಚರಂಡಿ ಕೊಚ್ಚೆ ಆಗಿ ಸೊಳ್ಳೆಗಳ ತಾಣ ಆಗಿ ಕೊಚ್ಚೆ ಆಗ್ತಾ ಐತೆ. ಆಧುನಿಕತೆ ಹೆಸರಿನಲ್ಲಿ ನಾವು ಅವೈಜ್ಞಾನಿಕತೆಗೆ ಹೋಗ್ತಾ ಇದ್ದೀವಿ. ಆ ನೀರು ಬಳಕೆ ಮಾಡಿದ್ದ ನೀರನ್ನ ಮತ್ತೆ ನಾವು ಕೃಷಿಗೆ ಬಳಕೆ ಮಾಡ್ಕೋಬಹುದು. ಬಹಳಷ್ಟು ನೀರನ್ನ ನಾವು ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ನೀರನ್ನ ಮನೆಯಲ್ಲಿ ಬಳಸಿದ ನೀರನ್ನ ನಾವು ಗಿಡಗಳಿಗೆ ಬಳಕೆ ಮಾಡ್ಕೋಬಹುದು. ಆ ಮನೆ ಬಳಕೆ ಮಾಡಿದ ನೀರಿನಿಂದಲೇ ಆ ಮನೆಗೆ ಬೇಕಾಗುವಷ್ಟು ಹಣ್ಣು ತರಕಾರಿಗಳನ್ನ ಬೆಳ್ಕೋಬಹುದು. ಸ್ವಲ್ಪ ಆ ಮನೇಲಿ ತಿಳುವಳಿಕೆ ಇರ್ಬೇಕಷ್ಟೇ. ಆ ತಿಳುವಳಿಕೆ ಇದ್ರೆ ನೀರನ್ನ ಒಂದು ಮಳೆ ನೀರನ್ನ ಸಂಗ್ರಹಣೆ ಮಾಡಿ ಬಳಸೋ ಅಂಥದ್ದು, ಎರಡನೇದು ಬಳಸಿದ ನೀರನ್ನ ಪುನರ್ಬಳಕೆ ಮಾಡೋ ಅಂಥದ್ದು. ಈ ಎರಡನ್ನ ಮಾಡ್ಕೊಂಡ್ರೆ ಯಾ ಬೋರ್ವೆಲ್ನ ಅವಶ್ಯಕತೆ ತುಂಬಾ ಕಡಿಮೆ ಆಗುತ್ತೆ, ಹೊರಗಿನ ನೀರಿನ ಅವಶ್ಯಕತೆ ಕೂಡ ತುಂಬಾ ಕಡಿಮೆ ಆಗುತ್ತೆ.
ಎರಡನೇದು, ನಾವು ಕೃಷಿನಲ್ಲಿ ಏನ್ ಮಾಡ್ತಿದೀವಿ ಅಂದ್ರೆ, ನಂದು ಎಂಟು ಎಕರೆ ಜಮೀನಲ್ಲಿ ಒಂದು ಹನಿ ನೀರು ಇವತ್ತಿನವರೆಗೆ ಆಚೆಗೆ ಹೋಗಿಲ್ಲ. ಎಷ್ಟೇ ಮಳೆ ಬಂದ್ರೂ ಕೂಡ ನೀರು ಹಿಂಗುತ್ತೆ. ನೀವು ತಿಂಗ್ಳುಗಟ್ಟಲೆ ನೀರು ಹೊಡಿದಲ್ಲೇ ಇದ್ರೂ ತೋಟ ಬದುಕುತ್ತೆ. ಇದಕ್ಕೆ ಈ ಬಹಳ ಸಾರಿ ಈ ವೈಜ್ಞಾನಿಕತೆ ಹೆಸರಿನಲ್ಲಿ ಬದುಗಳನ್ನ ಹಾಕ ಅಂಥದ್ದು, ಉದಿ ಕಟ್ಟ ಅಂಥದ್ದು, ಗುಂಡಿ ತೆಗ್ದು ನೀರಿಂಗ್ಸ ಅಂಥದ್ದು, ಈ ಥರದ್ದೆಲ್ಲ ಸರ್ಕಾರಿ ಇಲಾಖೆಗಳು ವಿಜ್ಞಾನಿಗಳ ಕೆಲಸದಿಂದಾಗಿ ಆ ಆಧುನಿಕತೆ ವಿಜ್ಞಾನದ ಪರಿಣಾಮಗಳು ಈ ಯಾವುದ್ರ ಅವಶ್ಯಕತೆ ಇಲ್ಲದೆ ಗಿಡ ಮರಗಳನ್ನ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಸಿದ್ರೆ ನೀರು ಹಿಂಗ ಅಂತ ಗುಣ ಭೂಮಿಗೆ ತಾನೇ ತಾನೇ ಜಾಸ್ತಿ ಆಗುತ್ತೆ. ಅದರ ಉಳಿಕೆಗಳಿಂದ ಆ ಜೀವಾಣುಗಳು ಹೆಚ್ಚು ಕೆಲಸ ಮಾಡೋದ್ರಿಂದ ಹೆಚ್ಚು ಉಪಯೋಗ ಆಗುತ್ತೆ. ಒಂದು ಜೀವಾಣುಗಳ ಬಗ್ಗೆ ಮಾತಾಡ್ತಾ, ಈಗ ಎರೆಹುಳು ನಮಗೆ ಕಣ್ಣಿಗೆ ಕಾಣ ಅಂತ ಒಂದು ಪ್ರಭೇದ, ಇಂಥ ನೂರಾರು ಜಾತಿಯ ಪ್ರಭೇದಗಳು ಇವತ್ತು ಭೂಮಿನಲ್ಲಿದೆ. ಕೆಲವು ನಮ್ಮ ಕಣ್ಣಿಗೆ ಕಾಣಿಸುತ್ತೆ, ಕೆಲವು ಕಾಣಿಸಲ್ಲ. ಎರೆಹುಳು ಏನ್ ಮಾಡುತ್ತೆ, ತೇವಾಂಶ ಇರೋವರೆಗೂ ಐದು ಹತ್ತಡಿವರೆಗೂ ಆಳದವರೆಗೂ ಕೊರ್ಕೊಂಡು ಹೋಗುತ್ತೆ, ಮತ್ತೆ ಆಳದವರೆಗೂ ಮತ್ತೆ ಈಚೆಗೆ ಬರುತ್ತೆ. ಅಂದ್ರೆ ಹೋದ ಜಾಗದಲ್ಲಿ ಅದು ವಾಪಸ್ ಬರಲ್ಲ, ಬೇರೆ ಬೇರೆ ಹೋಲ್ಗಳನ್ನ ಮಾಡ್ತಾ ಹೋಗುತ್ತೆ. ನಾವು ಆಧುನಿಕತೆ ಹೆಚ್ಚಿನಲ್ಲಿ ಆಳವಾಗಿ ಉಳುಮೆ ಮಾಡ್ತೀವಿ ಅಂತ ಹೋಗಿ ಆ ಹೋಲ್ಸ್ ಏನಾಗುತ್ತೆ, ನಾವು ಉಳುಮೆ ಮಾಡಿ ನೀರ್ ಬಿಟ್ಟಾಗ ಆ ಬಗ್ಗಡದ ಮಣ್ಣು ಹೋಗಿ ಅದು ತುಂಬ್ಕೊಳ್ಳುತ್ತೆ. ನಾವು ಉಳುಮೆ ಮಾಡದಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಆ ಹೋಲ್ಗಳು ಹಂಗೆ ಇರುತ್ತೆ. ಆ ಹೋಲ್ಗಳ ಮುಖಾಂತರ ಬೇರು ಹೋಗುತ್ತೆ, ಬೇರು ಆಳವಾಗಿ ಹೋಗ್ತವೆ, ಗಿಡ ಮರಗಳು ಹೆಚ್ಚು ಪ್ರಫುಲ್ಲವಾಗಿ ಬೆಳೀತವೆ, ಮತ್ತೆ ನೀರನ್ನ ಇಂಗ್ಸುತ್ತೆ. ಬೇರು ಆಳವಾಗಿ ಹೋಗೋದ್ರಿಂದ ಆ ಜಮೀನುಗಳು ಒಣಗಿದ್ರು ಕೂಡ ಆಳದಲ್ಲಿ ತೇವ ಇರೋದ್ರಿಂದ ಗಿಡ ಮರಗಳು ಒಣಗಲ್ಲ. ಹಂಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗ ಆಗುತ್ತೆ. ಟೋಟಲಿ ಏನಂತಂದ್ರೆ ಬಯೋಡೈವರ್ಸಿಟಿಯನ್ನ ಬೇರೆ ಬೇರೆ ಜಾತಿ ಸಸ್ಯಗಳನ್ನ ಭೂಮಿಗಳಲ್ಲಿ ಬೆಳೆಸೋದ್ರಿಂದ ಹೆಚ್ಚು ನೀರಿನ ಉಪಯೋಗ ಆಗುತ್ತೆ. ಆ ಮಳೆ ನೀರನ್ನು ಕೂಡ ಇಂಗ್ಸಕ್ಕೆ ಒಂದು ಒಳ್ಳೆ ದಾರಿ ಆಗುತ್ತೆ.
ಸರ್ ತುಂಬಾನೇ ಖುಷಿ ಆಯ್ತು ಈ ಎಂಟೈರ್ ಇವತ್ತಿನ ದಿನ. ಖಂಡಿತ ಈ ರಾಜ್ಯೋತ್ಸವ ಹಬ್ಬದ ದಿನ ನಿಮ್ಮಂತ ಅವ್ರ ಜೊತೆ ಕಳೆದೆ ತುಂಬಾನೇ ಖುಷಿ ಆಯ್ತು. ಮತ್ ನನ್ಗೆ ಈಗ ಗೊತ್ತಾಗ್ತಾ ಇದೆ ನಿಜವಾಗ್ಲೂ ಕೃಷಿಯಲ್ಲಿ ಎಷ್ಟು ನೀವು ತೊಡಗಿಸ್ಕೊಂಡಿದ್ದೀರ ನಿಮ್ನ ನೀವು, ಎಷ್ಟು ಈ ನಿಮ್ಮ ಗಿಡದ ಬೇರ್ ಹೆಂಗ್ ಆಳವಾಗಿ ಹೋಗಿದೆ ಹಂಗೆ ನಿಮ್ಮ ಕೃಷಿಯ ಜೀವನನ ಅಷ್ಟೇ ಆಳವಾಗಿ ಹೋಗಿ ಈ ಗಿಡ ಇಷ್ಟು ಚೆನ್ನಾಗಿ ಬರೋದಕ್ಕೆ ಪೂರ್ತಿ ಕಾ ಪ್ರೇರಣವಾಗಿ ಕಾಣ್ತಾ ಇದೆ ಸರ್. ತುಂಬಾನೇ ಖುಷಿ ಆಯ್ತು ನಿಮ್ನ ಭೇಟಿ ಮಾಡಿ. ಇನ್ನೂ ಒಂದಷ್ಟು ಬುಕ್ಗಳನ್ನ ನಿಮ್ಮಿಂದ ಪ್ರಪಂಚಕ್ಕೆ ಸಿಕ್ಲಿ ಅಂತ ಹೇಳ್ತಾ ನಿಮ್ಗೆ ಹೃದಯಪೂರ್ವಕ ವಂದನೆಗಳು ಸರ್.
ಒಂದು ರೈತ ಅಥವಾ ಯಾವುದೇ ಒಂದು ವೃತ್ತಿ ಮಾಡೋ ಅಂತನೂ ಆ ವೃತ್ತಿಯಲ್ಲಿ ಆಳವಾಗಿ ತೊಡಸ್ಕೊಳ್ಳೋ ಅಂಥದ್ದು ತುಂಬಾ ಮುಖ್ಯ. ಒಂದು ಹಸಿವು, ಹಸಿವು ಅದು ಆಹಾರದ ಹಸಿವು, ಹೊಟ್ಟೆ ಹಸಿವು ಅಂತ ಅಲ್ಲ, ಜ್ಞಾನದ ಹಸಿವು ಆಗ್ಬೋದು. ಯಾವುದೇ ಹಸಿವು ಇದ್ರೆ ಅರಿವು ಮೂಡುತ್ತೆ, ಅರಿವು ಇದ್ರೆ ಆಳವಾಗಿ ಅಭ್ಯಾಸ ಮಾಡ್ತೀವಿ. ಆಳವಾಗಿ ಬರೇ ಮಾನಸಿಕವಾಗಿ ಅಭ್ಯಾಸ ಮಾಡಿದ್ ಸಾಕಾಗಲ್ಲ ಕೃಷಿನಲ್ಲಿ, ಆ ದೈಹಿಕವಾಗಿ ಅದಕ್ಕೆ ಶ್ರಮ ಹಾಕ್ಬೇಕಾಗತ್ತೆ, ಪ್ರಾಮಾಣಿಕವಾಗಿ ಮಾಡ್ಬೇಕಾಗತ್ತೆ. ಪ್ರಾಮಾಣಿಕವಾಗಿ ಮಾಡಿದ್ರೆ ಸರಿಯಾದ ದಾರಿ ಸಿಗ್ತಾ ಹೋಗುತ್ತೆ, ಪ್ರಕೃತಿ ಅರ್ಥ ಮಾಡ್ತಾ ಹೋಗುತ್ತೆ. ಈಗ ನನ್ನ ಅನುಭವಗಳನ್ನ ಬರೀ ಬಾಯಲ್ಲಿ ಹೇಳಿರಾಗಲ್ಲ ಅಂತ ನಮ್ಮ ಬಹಳಷ್ಟು ಸ್ನೇಹಿತರುಗಳು ಒತ್ತಾಯದ ಮೇರೆಗೆ ಆ ನಾನು ಬರೆಯಕ್ಕಾಗಲ್ಲ, ರೈಟಿಂಗ್ ಇಲ್ಲ ಅನ್ನೋ ಕಾರಣಕ್ಕೆ ಹತ್ತನ್ನೆರಡು ವರ್ಷಗಳಿಂದ ಬರೆಯಕ್ ಹೋಗಿರ್ಲಿಲ್ಲ. ಇತ್ತೀಚೆಗೆ ಸ್ನೇಹಿತರು ಒತ್ತಡಕ್ಕಾಗಿ ಕಳೆದ ವರ್ಷ ಒಂದು ಬುಕ್ಕನ್ನ ಬರೆದು ಪ್ರಕಟ ಮಾಡಿದೆ.
ವಿಷಮುಕ್ತ ಕೃಷಿಯಲ್ಲಿ ನನ್ನ ಪಯಣ ಅಂತ. ಅದು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಒಂದು ಸಾವಿರದ ನಾನ್ನೂರು ಸಾವಿರದ ಐನೂರು ಬುಕ್ಗಳು ಇವತ್ತು ಖರ್ಚಾಗಿದೆ. ಅದು ಪ್ರೇರಣೆ ನೀಡಿ ಇನ್ನೊಂದು ಬುಕ್ಕನ್ನ ಈಗ ಬರ್ದೆ. ಈ ಒಂಬತ್ತನೇ ತಾರೀಕು, ಈ ತಿಂಗಳು ಒಂಬತ್ತನೇ ತಾರೀಕು ಮುಂದಿನ ವಾರ, ಮುಂದಿನ ಶನಿವಾರ ಬಿಡುಗಡೆ ಆಗ್ತಾ ಐತೆ. ಕಳೆದ ಹತ್ತೊಂಬತ್ತರಂದು ಬಿಡುಗಡೆ ಆಗ್ಬೇಕಾಯ್ತು, ಹವಾಮಾನ ವೈಪರೀತ್ಯಗಳಿಂದಾಗಿ ಮುಂದೂಡಿದ್ದೀನಿ. ಈಗ ಒಂದು ಇನ್ನೂರು ಮುನ್ನೂರು ಜನ ನಮ್ಮ ಸ್ನೇಹಿತರುಗಳು ಸೇರ್ಕಂತಾರೆ, ಒಂದು ಪುಸ್ತಕವನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ. ಸ ವಿಷಮುಕ್ತ ಕೃಷಿ ಬಗ್ಗೆ ಆಸಕ್ತಿ ಇರೋ ಅಂತ ಪ್ರಕೃತಿ ಪ್ರಿಯ ಕೃಷಿಕರು ಆ, ನನ್ನ ಬರವಣಿಗೆಯನ್ನ ಬೆಂಬಲಿಸಿ, ಬುಕ್ಗಳನ್ನ ಬೆಂಬಲಿಸಿ, ನಮ್ಮ ಅನುಭವಗಳನ್ನ ಬೆಂಬಲಿಸಿ ಪ್ರೇರಣೆ ನೀಡಿದ್ರೆ ಮುಂದಿನ ವರ್ಷ ಇನ್ನೊಂದು ಬುಕ್ಕನ್ನ ಬಿಡುಗಡೆ ಮಾಡೋ ಅಂತ ಪ್ರಯತ್ನವನ್ನ ನಾನು ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ.
Thank you sir.